ಸಮಸ್ತ ನಾಡಿನ ಜನತೆಗೆ ವಿಶ್ವಕರ್ಮ ಜಯಂತ್ಯುತ್ಸವದ ಹಾರ್ದಿಕ ಶುಭಾಶಯಗಳು ಪ್ರಪಂಚದ ಮೊದಲನೆಯ ಇಂಜಿನಿಯರಪ್ಪ ಅಂತಂದ್ರೆ ವಿಶ್ವಕರ್ಮ ಈ ಯಾವ ಈಗ ಯಾಕ ಈ ಮಾತು ಹೇಳ್ತೇನೆಪ್ಪ ಅಂತಂದ್ರೆ ಹಿಂದಿನ ಪೂರ್ವಕಾಲದಲ್ಲಿ ಅನೇಕ ರಾಜರು ತಮ್ಮ ಸಂಕಷ್ಟ ಬಂದಾಗ ವಿಶ್ವಕರ್ಮನನ್ನು ನೆನೆದರೆ ನಮಗಿದು ಮನಿ ಬೇಕು ಇಂಥ ಮನಿನೇ ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ವಿಶ್ವಕರ್ಮ ದೇವರು ಅಂತ ಅಂದುಕೊಳ್ಳಿ ನಾವು ದೊಡ್ಡ ಅರಮನೆ ನಿರ್ಮಾಣ ಆಗ್ತಿದ್ದವು ಅಂಥ ಒಂದು ಇಂಜಿನಿಯರ್ ಅಂತಕ್ಕಂಥ ಒಂದು ಕೆಲಸ ಮಾಡಿರೋರು ಕೆಲಸ ಅಂದ್ರೂ ದೇವರು ಅವರು ಅವರು ಯಾರು ಏನು ಬೆಳ್ಕೋತರ ಅದು ಫಲವನ್ನು ಕೊಟ್ಟಿರ್ತಕ್ಕಂಥ ದೇವರು ಪ್ರಪಂಚದಲ್ಲಿ ವಿಶ್ವಕರ್ಮ ದೇವರು ಇನ್ನು ಕಲಬುರಗಿ ನಗರದಲ್ಲಿ ಬೃಂದಾವನ ಕಾಲೇನಿಯಲ್ಲಿ ದಕ್ಷಿಣ ವಲಯ ವಿಶ್ವಕರ್ಮ ಸಮಾಜ ಮತ್ತು ಕಲಬುರಗಿ ವಿಶ್ವಕರ್ಮ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದೇವೇಂದ್ರ ದೇಸಾಯಿ ಅವರವರ ನೇತೃತ್ವದಲ್ಲಿ ಮತ್ತು ಸಮಾಜದ ಅನೇಕ ಮುಖಂಡರು ಮಹಿಳೆಯರು ಮತ್ತು ಅನ್ಯ ಧರ್ಮದ ಎಲ್ಲ ಸಮಾಜದವರು ಕೂಡ ಇವತ್ತಿನ ನಿವಸಿ ಈ ಒಂದು ವಿಶ್ವಕರ್ಮ ಸಮಾಜದ ಒಂದು ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಮೊದಲನೇ ಮಾತು ನಾವು ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ ಆ ಒಂದು ಸಮಾಜದವರಿಗೆ ನಮ್ಮ ಸಮಾಜಕ್ಕೆ ಬೆಂಬಲ ಕೊಟ್ಟು ಈ ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ ಅಲ್ತಕ್ಕಂಥ ಶುಭ ಹಾರೈಸಿದ್ದಾರೆ ಅವರೆಲ್ಲರೂ ಕೂಡ ಎಲ್ಲ ಧರ್ಮದವರು ಕೂಡ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಧರ್ಮದವರು ಕೂಡ ಎಲ್ಲ ಭಕ್ತಾದಿಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಒಂದು ಧನ್ಯವಾದ ಹೇಳಲಿಕ್ಕೆ ಆಗುತ್ತೆ ಧನ್ಯವಾದವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತು ಮುಂಜಾನೆ ಒಂಬತ್ತು ಗಂಟೆಗೆ ರಾಮ ಮಂದಿರದ ಆವರಣದಲ್ಲಿ ವಿಶ್ವಕರ್ಮ ದೇವರಿಗೆ ಹೈದರಾಬಾದ್ ಕರ್ನಾಟಕದ ಗುಲ್ಬರ್ಗ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ನೀರ್ಕಂಠ ಮೂಲಿಗೆ ಅವರು ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ಪ್ರಣವ ನಿರಂಜನ ಸ್ವಾಮೀಜಿಗಳು ಮತ್ತು ಬ್ರಹ್ಮೇಂದ್ರ ಸ್ವಾಮಿಗಳು ಅದರಂತೆ ಅನೇಕ ಸಮಾಜದ ಮುಖಂಡರು ಕೂಡ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆ ಚಾಲನೆ ನೀಡಿದ್ದಾರೆ ಅದರಂತೆ ಮೆರವಣಿಗೆ ರಾಮಮಂದಿರದಿಂದ ಮಾನ್ಕರ ಪೆಟ್ರೋಲ್ ಪಂಪ್ ಮಾರ್ಗವಾಗಿ ಈ ಒಂದು ವೇದಿಕೆಗೆ ಆಗಮಿಸಿ ಮತ್ತು ವೇದಿಕೆಗೆ ಬಂದ ನಂತರ ಇಲ್ಲಿ ಒಂದು ಕಾರ್ಯಕ್ರಮ ನಡೆಸಿ ಎಲ್ಲರಿಗೂ ಬಂದ ಅತಿಥಿಗಳಿಗೆ ಸನ್ಮಾನ ಮತ್ತು ತದನಂತರ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ ಈ ರೀತಿ ಕಾರ್ಯಕ್ರಮಗಳು ನಡೆದಿವೆ ಟೋಟಲಿ ಒಟ್ಟಿನಲ್ಲಿ ಹೇಳಬೇಕಪ್ಪ ಅಂತಂದ್ರೆ ನಾವು ವಿಶ್ವಕರು ಸಮಾಜ ಒಂದು ದೇಶಕ್ಕೆ ಅತ್ಯಂತ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಮಾಜ ಮತ್ತು ಸಂಸ್ಕಾರ ಆಚಾರ ವಿಚಾರ ಎಲ್ಲ ರೀತಿಯಿಂದಲೂ ಕೂಡ ಎಲ್ಲ ಧರ್ಮದವರು ಕೂಡ ಬೇಕಾಗಿರ್ತಕ್ಕಂಥ ಸಮಾಜ ಅಂತಂದರೆ ಅದು ವಿಶ್ವಕರು ಸಮಾಜ ಯಾಕಂತಂದರೆ ಪ್ರಪಂಚದಲ್ಲಿ ಒಂದು ಮಗು ಹುಟ್ಟಿದ ತಕ್ಷಣ ಅದಕ್ಕೆ ಬೇಕಾಗಿರೋದು ತೊಟ್ಟಿಲು ಆ ತೊಟ್ಟಿಲು ಕೊಡ್ತಕ್ಕಂಥ ಸಮಾಜ ವಿಶ್ವಕರು ಸಮಾಜ ತದನಂತರ ಆ ಮಗು ದೊಡ್ಡದಾಗಿ ಮುಂದೆ ಎಲ್ಲ ಪ್ರಕ್ರಿಯೆಗಳಲ್ಲಿ ಆ ಒಂದು ಮಗುವಿನ ಪ್ರಕ್ರಿಯೆಗಳಲ್ಲಿ ಅಂತ್ಯದವರೆಗೆ ಆರಂಭದಿಂದ ಅಂತ್ಯದವರೆಗೂ ಕೂಡ ಎಲ್ಲ ಪ್ರಕ್ರಿಯೆಗಳಲ್ಲಿ ವಿಶ್ವಪುರ ಸಮಾಜ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತದೆ ಯಾಕಂತಂದ್ರೆ ಬಂಗಾರ ಬೆಳ್ಳಿ ಮದುವೆ ಸಮಯದಲ್ಲಿ ಬಂಗಾರ ಬೆಳ್ಳಿ ಮಾಡ್ತಕ್ಕಂಥ ಸಮಾಜ ವಿಶ್ವಪುರ ಸಮಾಜ ಅದರಂತೆ ಹುಟ್ಟಿದ ತಕ್ಷಣ ತೊಟ್ಟಿಲು ಮಾಡ್ರಿ ಕೊತ್ತ ಕೊಟ್ಟಿರ್ತಕ್ಕಂಥ ಸಮಾಜ ವಿಶ್ವಗುರು ಸಮಾಜ ಹೀಗೆ ಹಲವಾರು ಜೀವನದಲ್ಲಿ ಎಲ್ಲ ಪ್ರಕ್ರಿಯೆಗಳಲ್ಲೂ ಕೂಡ ವಿಶ್ವಗುರ ಸಮಾಜ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತದೆ ಇವತ್ತ ಪ್ರಪಂಚಕ್ಕೆ ಸಂಸ್ಕಾರ ಆಚಾರ ವಿಚಾರ ಧರ್ಮ ಎಲ್ಲ ರೀತಿಯಲ್ಲೂ ಕೂಡ ಆ ಒಂದು ರೈತರಿಗೆ ವಿಶೇಷವಾಗಿ ರೈತರಿಗೆ ನೇಗಿಲು ಕುಂಟಿ ಮತ್ತು ಅವ ರೈತ ಬೆಳೀತಕ್ಕಂಥ ಆ ಒಕ್ಕಲುತನಕ್ಕೆ ಏನೇನು ಬೇಕು ಆ ಸಾಮಾನುಗಳನ್ನು ಮಾಡಿರ್ತಕ್ಕಂಥ ಸಮಾಜ ಅದು ವಿಶ್ವಗುರ ಸಮಾಜ ಹೀಗಾಗಿ ಹೆಮ್ಮೆಯಿಂದ ಹೇಳು ನಾನು ಭಾರತೀಯನಂದು ಇದೆ ಎದೆ ತಟ್ಟಿ ಹೇಳು ನಾನು ವಿಶ್ವಕರ್ಮನೆಯಂದು ಅದೇ ರೀತಿಯಾಗಿ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕಾಲೋನಿಯ ಮುಖಂಡರಾಗಿರ್ತಕ್ಕಂಥ ಜೈ ಹನುಮನ್ ದೇವಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಬಿ ಅಂಗಡಿಯವರು ನಿವೃತ್ತ ಪ್ರಾಂಶುಪಾಲರಾಗಿರ್ತಕ್ಕಂಥ ಶಿವಾಜಿ ಪಾಟೀಲ್ ಅವರು ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಎಂ ಕೆ ಪಾಟೀಲ್ ಅವರು ವಿಜಯಕುಮಾರ ಮಳ್ಳಿಯವರು ಮತ್ತು ಸಮಾಜದ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಕಾಲೋನಿಯ ಮುಖಂಡರಾಗಿರ್ತಕ್ಕಂಥ ಕಿರಣಿ ಕಿರಣಿಯವರು ಆಮೇಲೆ ನಮ್ಮ ಸಿದ್ದಣ್ಣ ಹುಗಾರವರು ಮತ್ತು ಗುರು ಕೌಲಿಗೆ ಅವರು ಅದೇ ರೀತಿಯಾಗಿ ನಮ್ಮ ಹನುಮಾನ್ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಭಗವಂತ ಭಗವಂತರಾವ್ ಅವರು ಅದೇ ರೀತಿಯಾಗಿ ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಕಾಳಪ್ಪ ಸುಧಾರ ಅವರು ನೀಲಕಂಠರಾವ್ ಅವರು ರಾಘವೇಂದ್ರ ಅವರು ಮತ್ತು ನಮ್ಮ ಹರವಳ ಗ್ರಾಮದ ಹರವಳ ಗ್ರಾಮದ ಮೊನ್ನೆ ಕೃಷಿ ಪತ್ತಿನ ಸ ಕಲಾಕರ ಹುದ್ದಾರವರು ಅವರು ಅಣ್ಕಲ್ ಅವರು ಅನೇಕ ಮುಖಂಡರು ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ ಅವರಿಗೆ ಕೂಡ ಧನ್ಯವಾದಗಳು ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಮೊನ್ನೆ ಎರಡು ದಿನ ನಾಲ್ಕು ದಿನ ಮುಂಚೆ ಹರವಾಳ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಹರವಾಳ ಗ್ರಾಮದಿಂದ ಎಲ್ಲ ಸದಸ್ಯರು ಕೂಡ ಆಗಮಿಸಿದ್ದಾರೆ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ ಬಯಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದ್ದಕ್ಕಾಗಿ ಎಲ್ಲ ಮಹಿಳೆಯರಿಗೂ ಅಕ್ಕ ತಂಗಿಯರು ಅಣ್ಣ ತಮ್ಮಂದರಿಗೂ ಮತ್ತು ನಮ್ಮ ಕಾಲೋನಿಯ ಮುಖಂಡರಿಗೂ ಎಲ್ಲರಿಗೂ ವಿಶೇಷವಾಗಿ ನಮ್ಮ ದೇವೇಂದ್ರ ದೇಸಾಯಕಲ್ ಅವರವರು ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳಕ್ಕೆ ಯಾಕೆ ಬೇಕಿನಪ್ಪ ಅಂತಂದರೆ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಆ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸಹಾಯ ಮಾಡತಕ್ಕಂಥ ವ್ಯಕ್ತಿ ಅದು ಯಾರು ಇದ್ದರೆ ದೇವೇಂದ್ರ ದೇಸಾಯಕಲ್ ಅವರವರು ಹೆಮ್ಮೆ ಅಂತ ಹೇಳ್ತೀನಿ ಯಾಕಪ್ಪ ಅಂತಂದ್ರೆ ಎಲ್ಲ ರೀತಿಯೂ ಕೂಡ ಸಹಕಾರ ಅವರು ಅವರಿಗೆ ವಿಶೇಷವಾಗಿ ಧನ್ಯವಾದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಕಾಂಗ್ರೆಸ್ ಮುಖಂಡರಕ್ಕಿಂತ ನಮ್ಮ ಕಾಂಗ್ರೆಸ್ ಪಕ್ಷದ ದಕ್ಷಿಣ ಮತ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಲ್ಲಂಪುರ ಪಾಟೀಲ್ ಅವರು ಉಪ ಉಪ ಅನ್ನ ಅನುಪಸ್ಥಿತಿಯಲ್ಲಿ ಅವರ ಪುತ್ರರಾಗಿರ್ತಕ್ಕಂಥ ಶರಣಗೌಡ ಪಾಟೀಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದ್ದಾರೆ ಅವರಿಗೂ ಕೂಡ ಅನೇಕ ಅನೇಕ ಧನ್ಯವಾದಗಳು ಸರ್ ಸರ್ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಜೈ ವಿಶ್ವಕರ್ಮ ನಾನು ಮನೋಹರ್ ಹೋದ್ ಭಗವಾನ್ ವಿಶ್ವಕರ್ಮನ ಜಯಂತಿ ಉತ್ಸವದಿಂದ ಆರ್ಥಿಕ ಶುಭಾಶಯಗಳು ಕಲಬುರಗಿ ಜನರಿಗೆ ಮತ್ತು ನಾಡಿನ ಸಮರ್ಥ ಜನರಿಗೆ ವಿಶ್ವಕರ್ಮ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಯಾಕೆಂದರೆ ನರೇಂದ್ರ ಮೋದಿಯವರ ಹಬ್ಬ ಕೂಡ ಇವತ್ತು ವಿಶೇಷವಾಗಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆದಂಥ ದೇಶ ಅಪೂರ್ವ ಕಂಡಂಥ ನಾಯಕ ಯಾರಾದ್ರೆ ನರೇಂದ್ರ ಮಾನ್ಯ ನರೇಂದ್ರ ಮೋದಿಯವರು ಇಂಥವರು ನಮ್ಮ ಸಮಾಜದಲ್ಲಿ ಹುಟ್ಟಬೇಕಾಗಿತ್ತು ಅಂತ ಯಾಕಂದ್ರೆ ಇವತ್ತು ಒ ಬಿ ಸಿ ಜಿಲ್ಲೆಯಲ್ಲಿ ಹುಟ್ಟಾರ ಅದು ನಮ್ಮ ಸಮಾಜ ಅಂತ ತಿಳ್ಕೊಂಡು ವಿಶೇಷವಾಗಿ ಇವತ್ತು ನಾವು ರಾಮ ಮಂದಿರದಿಂದ ಕರುಣೇಶ್ವರ ನಗರವಾಗಿ ಭವ್ಯ ಮೆರವಣಿಗೆ ಮಾಡಿಕೊಂಡು ಬಂದಿದ್ದೇವೆ ಯಾಕಂದ್ರೆ ನಮ್ಮ ವಿಶ್ವಕರ್ಮ ಭಗವಾನ್ ವಿಶ್ವಕರ್ಮನೇ ಹೆಂಗೆ ಜಗತ್ತು ಸೃಷ್ಟಿಕರ್ತನಾಗೇನ ಇದೇ ರೀತಿಯಾಗಿ ನಮ್ಮ ಕರ್ ಇಂಡಿಯಾದ ನಮ್ಮ ಭಾರತ ದೇಶಕ್ಕೆ ಯಾರಾದರೂ ಇದ್ದರೆ ಕೊಡುಗೆ ಕೊಡ್ಲಿಕ್ಕೆ ಅಂತ ನರೇಂದ್ರ ಮೋದಿಯವರು ಅವರು ಕೂಡ ನಾವು ಇವತ್ತು ಭವ್ಯ ಮೆರವಣಿಗೆಯಲ್ಲಿ ಭಾವಚಿತ್ರವನ್ನು ನರೇಂದ್ರ ಮೋದಿಯವರ ಭಾವಚಿತ್ರವನ್ನು ನಾವು ವೇದಿಕೆ ಮುಖಾಂತರವೇ ಕರೆದುಕೊಂಡು ಅವರು ಕೂಡ ಇಲ್ಲಿ ಅವರಿಗೆ ಕೂಡ ನಾವು ಪೂಜಾ ಮಹೋತ್ಸವವನ್ನು ಕ ಹಮ್ಮಿಕೊಂಡಿದ್ದೆವು ಯಾಕಂದರೆ ಮತ್ತು ನಾಡಿಗೆ ಅವನೂ ಒಂದು ದೇವರಂತೇಳಿ ನಾವು ಪೂಜೆ ಮಾಡಿಸ್ತೀವಿ ಇಂಥ ಎಲ್ಲರಿಗೂ ಶುಭವಾಗಲಿ ಎಂದು ಹೇಳ್ತೀನಿ